ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ ಫ್ರೆಂಡ್ಸ್? I think ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. Welcome back to our channel. So ಈಗ ಒಂದು ಫೈವ್ ತರ್ಟಿ ಆಗಿದೆ, ಬೆಳಿಗ್ಗೆನೇ ರೆಡಿ ಆಗ್ತಾ ಇದ್ದೀನಿ. ಆ್ಯಕ್ಚುಲಿ ಹರ್ಷ ಮತ್ತು ನನ್ನ ಹಸ್ಬೆಂಡ್ ಇಬ್ಬರು ರೆಡಿಯಾಗಿ ನನಗೆ ವೆಯ್ಟಿಂಗು. ನಾನು ಇವಾಗ ಸ್ನಾನ ಎಲ್ಲ ಮುಗಿಸಿ ಬಂದು ಈಗ ರೆಡಿ ಆಗ್ತಾ ಇದ್ದೀನಿ. ಈ ಸ್ಯಾರಿ ಹಾಕ್ಕೊಂಡಿದ್ದೀನಿ. ಇದು ನಾನು ಸೆಕೆಂಡ್ನೇ ಟೈಮ್ ಇದು ಹಾಕ್ಕೊಳ್ತಾ ಇರೋದು. ಫಸ್ಟ್ ಟೈಮು ರಾಯರ ಮಠಕ್ಕೆ ಹೋದಾಗ ಮಂತ್ರಾಲಯಕ್ಕೆ ಹೊಸ ಸ್ಯಾರಿನ ತಗೊಂಡೋಗಿದ್ದೆ ಇದನ್ನ. ಸೊ ಇದನ್ನು ನಾನು ಪೈ ಸಿಲ್ಕಲ್ಲಿ ತೊಗೊಂಡಿದ್ದು. ತುಂಬ ನಂಗೆ ಇಷ್ಟ ಮತ್ತು ಒಂಥರ ಸಾಫ್ಟ್ ಮೆಟೀರಿಯಲ್ಲು, ಅಷ್ಟು ಚೆನ್ನಾಗಿದೆ ಒಂಥರ ಕ್ಲಾತು. ಆಮೇಲೆ ಪ್ಯಾಟ್ರನ್ನು ಅಷ್ಟೇ ಸೆಲ್ಫಲ್ಲೇ ಬಂದಿರೋದ್ರಿಂದ ನಾನು ಈ ಥರ ಮುಂದೆಯಿಂದ ಟೈಯಿಂಗ್ ಇದನ್ನು ಮಾಡಿಸ್ಕೊಂಡಿದ್ದೀನಿ ಆ ಬ್ಲೌಸಿಗೆ. ತುಂಬ ಚೆನ್ನಾಗಿದೆ, ನನಗಂತೂ ಸಖತ್ ಇಷ್ಟ ಆಗುತ್ತೆ ಈ ಕಲರ್ ಅಂತೂ. ನನಗೆ ಕಲರ್ ಈ ಕಲರ್ ಇಲ್ಲ ಅಂತಲೇ ತೊಗೊಂಡಿದ್ದು, ಸಿಕ್ಕಾಪಟ್ಟೆ ಇಷ್ಟ. ಈ ನೆಕ್ಲೆಸ್ನ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಕೂಡ ಹಾಸನಲ್ಲಿ ನನ್ನ ಫ್ರೆಂಡ್ ಅಂಗಡಿನಲ್ಲೇ ತೊಗೊಂಡಿದ್ದು. ಸೊ ಮಮತಾ ಅವರ ಶಾಪಲ್ಲಿ ಇದು ವರಮಹಾಲಕ್ಷ್ಮಿ ಟೈಮಲ್ಲೇನೋ ತೊಗೊಂಡಿದ್ದು. ಇದಕ್ಕೆ ಸೆಟ್ಟು ಜುಮ್ಕಾ ಬಂದಿದೆ. ಸೊ ಹಾಗಾಗಿ ಸಾಕು ಸಿಂಪಲಾಗಿ ಅಂತ ಇದನ್ನೇ ಹಾಕ್ಕೊಳ್ತಾ ಇದ್ದೀನಿ. ಏನಕ್ಕೆ ಹೋಗ್ತಾ ಇದ್ದೀವಿ ಅಂತ ಹೇಳ್ತೀನಿ, ಅದಕ್ಕಿಂತ ಮುಂಚೆ ಅದಕ್ಕೆ ಫಸ್ಟು ಸ್ಯಾರಿ ಡೀಟೇಲ್ಸ್ ಕೊಟ್ಬಿಡೋಣ ಅಂತ. ಸೊ ಸ್ಯಾರಿ ಪೈ ಸಿಲ್ಕಲ್ಲಿ ತೊಗೊಂಡಿದ್ದು ಅಂತ ಹೇಳಿದ್ನಲ್ಲ. ಸೊ ಈಗ ಫೈನಲಿ ನಾನು, ಹರ್ಷ ಮತ್ತು ನನ್ನ ಹಸ್ಬೆಂಡು ಮೂರು ಜನ ಹೋಗ್ತಾ ಇದ್ದೀವಿ. ದಿಶಾಂತ್ ಇವತ್ತು ಬರ್ತಾ ಇಲ್ಲ, ಅವನಿಗೆ ಕಾಲೇಜ್ ಇದೆ. ಸಿಕ್ಸ್ ತರ್ಟಿ ಆಗಿತ್ತು ಮನೆ ಬಿಟ್ಟಾಗ. ಸೂರ್ಯ ನಮ್ಮನ್ನೇ ನೋಡ್ತಾ ಇದ್ದಾರೇನೋ ಅನ್ನೋ ಥರ ಕಾಣಿಸ್ತಾ ಇದೆ. ಎಷ್ಟು ಚೆನ್ನಾಗಿದೆ ಬೆಳಿಗ್ಗೆ, ಬೆಳಗಿನ ಜಾವನೇ ಹೊರಟ್ರೆ ನೋಡೋದಕ್ಕೆ ಒಂಥರ ಖುಷಿ ಆಗತ್ತೆ. ವೆದರ್ ಕೂಡ ಕೂಲಾಗಿತ್ತು, ಚಳಿ ಚಳಿ ಅನ್ನೋ ಥರ. ಹರ್ಷ ಫೈವ್ ಓ ಕ್ಲಾಕಿಗೆ ಎದ್ದು ಸ್ನಾನ ಮಾಡಿ ಎಲ್ಲ ರೆಡಿ ಆಗಿದ್ನಲ್ವ, ಸೊ ಸ್ವಲ್ಪ ನಿದ್ದೆ ಮಾಡ್ತೀನಿ ಅಂತ ಅಂದ. ಸರಿ ಮಲ್ಕೊಳ್ಳಿ, ಹಿಂದೆ ಇವತ್ತು ಯಾರೂ ಇಲ್ಲ, ನಾವು ಮೂರೇ ಜನ. ಸೊ ಹಾಗಾಗಿ ಮಲ್ಕೊಂಡಿರಲಿ, ಆಮೇಲೆ ಇನ್ನೂ ಸ್ವಲ್ಪ ದೂರ ಹೋದ್ಮೇಲೆ ಏಳ್ಸೋಣ ಅಂತ ಸುಮ್ಮನಿದ್ದೆ. ಆಮೇಲೆ ಸೊ ಎದ್ದೇಳು ಹರ್ಷ ಅಂದಿದ ತಕ್ಷಣ ಪಾಪ ಎದ್ದು ಕೂತ್ಕೊಂಡ. ಅವನಿಗೆ ಬೋರ್ ಹೊಡಿತಾ ಇದೆಯಂತೆ, ಇವತ್ತು ದಿಶಾಂತ್ ಬಂದಿಲ್ಲ, ಅವನಿಗೆ ಎಕ್ಸಾಮ್ ಟೈಮ್ ಅಲ್ವಾ, ಹಾಗಾಗಿ ರಜಾ ಹಾಕ್ಸೋಕ್ಕಾಗಲ್ಲ. ಹಾಗಾಗಿ ಅವನ್ನ ಬಿಟ್ಟು ನಾವು ಮೂರು ಜನ ಹೋಗ್ತಾ ಇದ್ದೀವಿ.
ನಾವಿವತ್ತು ಬೆಂಗಳೂರಿಗೆ ಬಂದಿರೋದು ಗೃಹ ಪ್ರವೇಶ. ಎಸ್, ನಮ್ಮ ಐದವರು ಇನ್ನೊಂದು ಹೊಸ ಮನೆ ತೊಗೊಂಡ್ರು. ಅಂದರೆ ಅವ್ರು ಕಟ್ಸಿದ್ದಲ್ಲ, ಕಟ್ಟಿರೋ ಮನೆಯೇ ತೊಗೊಂಡ್ರು. ಸೊ ಹಾಗಾಗಿ ಮನೆ ಗೃಹ ಪ್ರವೇಶ ಸಿಂಪಲಾಗಿ ಇಟ್ಕೊಂಡಿದ್ದಾರೆ. ಮನೆ ಹೆಸರು ಬಂದು ಗಜಮುಖ ನಿಲಯ ಅಂತ ಸೆಲೆಕ್ಟ್ ಮಾಡಿದ್ದಾಳೆ ನಮ್ಮ ಆಶಾ. ಸೊ ಮನೆ ಗೃಹ ಪ್ರವೇಶಕ್ಕೆ ನಮ್ಮ ಅತ್ತೆ ಮಾವ ಎಲ್ಲ ನಿನ್ನೆನೇ ಬಂದಿದ್ದರು. ನಾವು ಅದೇ ದಿಶಾಂತಿಗೆ ಎಕ್ಸಾಮ್ ಇರೋದ್ರಿಂದ ನಿನ್ನೆ ಬರೋದಕ್ಕಾಗಲಿಲ್ಲ. ಇವತ್ತು ಬೆಳಿಗ್ಗೆ ಹೊರಟು ಬಂದ್ವಿ. ಒಂದು ಎಂಟೂವರೆ ವರ್ಷದೊಳಗೆಲ್ಲ ಬಂದ್ಬಿಟ್ವಿ ನಾವು ಗೃಹ ಪ್ರವೇಶಕ್ಕೆ. ನಾವು ಬರೋದ್ರೊಳಗೆ ಹೋಮ ಎಲ್ಲ ಮುಗಿಸಿ ಪೂಜೆ ಎಲ್ಲ ಮುಗ್ದಿತ್ತು. ಸಿಂಪಲಾಗಿ ಮಾಡಿದ್ದಾರೆ. ಇದು ಅವರು ಕಟ್ಟಿರೋ ಮನೆನ ತೊಗೊಂಡಿರೋದು. ಅವ್ರೇನು ಇದರಲ್ಲಿ ಇರೋದಿಲ್ಲ, ಬಟ್ ತೆಗೆದು ಬಿಟ್ಟಿದ್ದಾರೆ ಇರಲಿ ಅಂತ. ಅವ್ರದ್ದು ಡ್ಯೂಪ್ಲೆಕ್ಸ್ ಹೌಸ್ ಇದೆಯಲ್ಲ, ಸೊ ಇದೊಂದು ಮನೆ ರೆಂಟ್ ಪರ್ಪಸ್ಸಿಗೆ ಅಂತ ತೊಗೊಂಡಿರೋ ಅಂಥದ್ದು. ಇದು ಹೋಮ ಎಲ್ಲ ಮಾಡಿಸಿದ್ರು. ಆಮೇಲೆ ಗಣಪತಿ ಹೋಮ ಇದ್ರದ್ದು ಎಲ್ಲ ಪೂಜೆ ಎಲ್ಲ ಚೆನ್ನಾಗಿ ಮಾಡಿಸಿದ್ರು. ಆ್ಯಕ್ಚುಲಿ ಮನೆ ನಂಗೆ ಇಷ್ಟ ಆಯಿತು. ತರ್ಟಿ ಫಾರ್ಟಿ ಸೈಟಲ್ಲಿ ಮಾಡಿರೋ ಅಂಥದ್ದು. ಕೆಳಗಡೆ ಗ್ರೌಂಡ್ ಫ್ಲೋರಲ್ಲಿ ಫುಲ್ ಪಾರ್ಕಿಂಗ್ ಮಾಡಿದ್ದಾರೆ. ಮೇಲ್ಗಡೆ ಫಸ್ಟ್ ಫ್ಲೋರಲ್ಲಿ ತ್ರೀ ಬಿ ಎಚ್ ಕೆ ಮಾಡಿದ್ದಾರೆ. ಫುಲ್ಲು ಫರ್ನಿಶ್ಡ್ ಹೌಸ್ ಅಂತಲೇ ಹೇಳ್ಬೋದು. ಎಲ್ಲ ವಾರ್ಡ್ರೂಫು, ಕಿಚನಿಗೆಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಬಾಡಿಗೆಗಾದ್ರೂ ತುಂಬ ನೀಟಾಗಿ ಫಿನಿಶಿಂಗ್ ಎಲ್ಲ ಮಾಡಿ ನೀಟಾಗಿ ಮಾಡಿದ್ದಾರೆ. ಆಮೇಲೆ ಇದು ಯುಟಿಲಿಟಿ ಫುಲ್ಲು ಸೇಫ್ಟಿ ಇದೆ ಮನೆ, ಅದೊಂದು ಇಷ್ಟ ಆಯಿತು. ಆಮೇಲೆ ರೂಮ್ ಇದು, ಇದಕ್ಕೆ ರೂಮ್ಗೂ ಕೂಡ ವಾರ್ಡ್ರೂಫು, ಫುಲ್ಲು ವಾರ್ಡ್ರೂಫು, ಮಿರರು, ಆಮೇಲೆ ಅಟ್ಯಾಚ್ ಮಂಚ, ಕಾಟ್ ಕೂಡ ಅಟ್ಯಾಚಲ್ಲೇ ಮಾಡಿಸಿದ್ದಾರೆ. ಚೆನ್ನಾಗಿದೆ, ಫುಲ್ ನೀಟಾಗಿ ಎಲ್ಲ. ಆಮೇಲೆ ಫಿನಿಶಿಂಗ್ ಎಲ್ಲ ತುಂಬ ಚೆನ್ನಾಗಿ, ಟಿ ವಿ ಯೂನಿಟ್ಟು, ಕ್ಯಾಬಿನೆಟ್ ಆಗಿರ್ಬೋದು, ಆಮೇಲೆ ರೂಮ್ಗಳಿಗೆ ವಿತ್ ಅಟ್ಯಾಚ್ ಟಾಯ್ಲೆಟು. ಒಂದು ಫಸ್ಟ್ ಫ್ಲೋರಲ್ಲಿ ತ್ರೀ ಬಿ ಎಚ್ ಕೆ ಮಾಡಿದ್ದಾರೆ. ಇದು ಈಗ ಪೂಜೆ ಮಾಡಿಸಿದಾರಲ್ಲ ಅದು. ಇನ್ನೊಂದು ಇನ್ನು ಮೇಲ್ಗಡೆ ಒಂದು ಡಬಲ್ ಬೆಡ್ರೂಮು, ಇನ್ನೊಂದು ಸಿಂಗಲ್ ಬೆಡ್ರೂಮ್ದು ತರ್ಟಿ ಫಾರ್ಟಿನಲ್ಲಿ ಕಟ್ಟಿರೋ ಅಂಥದ್ದು. ಸೊ ಇವರು ರೆಂಟ್ ಪರ್ಪಸ್ಸಿಗೋಸ್ಕರ ತೆಗೆದಿದ್ದಾರೆ. ಹೇಗೂ ತಗೊಂಡಿದ್ದೀವಲ್ಲ ಅಂತ ಪೂಜೆ ಇಟ್ಕೊಂಡಿದ್ರು. ಗೃಹ ಪ್ರವೇಶಕ್ಕೆ ನಮ್ಮ ಆಶಾ ಈ ಥರ ರೆಡಿಯಾಗಿದ್ಲು. ರೆಡ್ ಕಲರ್ ಸ್ಯಾರಿನ ಹಾಕೊಂಡು, ಮೈಸೂರು ಸಿಲ್ಕ್ ಸ್ಯಾರಿನ ತೊಗೊಂಡಿದ್ದಾಳೆ. ರೆಡ್ ಮತ್ತು ಪಿಂಕ್ ಮಿಕ್ಸ್ ಕಾಂಬಿನೇಷನ್ನು ತುಂಬ ಚೆನ್ನಾಗಿದೆ. ಗಜ ಸಿಲ್ಕ್ ಅಂತ ಈ ಸ್ಯಾರಿ ಅಂತೆ. ಸೊ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ಲು. ಪಾರ್ಲರಿಗೆ ಹೋಗಿ ರೆಡಿ ಮಾಡಿಸ್ಕೊಂಬಂದಿದ್ಲು, ಜಡೆ ಎಲ್ಲ ಹಾಕ್ಸ್ಕೊಂಡು ಚೆನ್ನಾಗಿತ್ತು, ಚೆನ್ನಾಗಿ ಕಾಣಿಸ್ತಾ ಇದ್ಲು. ಆ್ಯಕ್ಚುಲಿ ಹೊಸ ನೆಕ್ಲೆಸ್ ತೊಗೊಂಡಿದ್ದಾಳಂತೆ. ಮೇಲ್ಗಡೆ ಇರೋದು ಫಸ್ಟ್ ಒನ್ ಹೊಸ ನೆಕ್ಲೆಸ್ ತೊಗೊಂಡಿದ್ದಾಳೆ. ಇದೆರಡು ಹಳೇದೇನೆ. ಬಟ್ ಹೇಳ್ತಾ ಇದ್ಲು ಹೋದ ತಕ್ಷಣ, ನೀನು ಬೈತೀಯಾ ಅಂತ ನೋಡಿ, ಯಾವಾಗ್ಲೂ ಆರ್ಟಿಫಿಷಿಯಲ್ ಹಾಕ್ಕೊಳ್ತೀಯಾ, ಚಿನ್ನದ ಹಾಕ್ಕೊಳ್ಳಲ್ಲ ಅಂತ ಬೈತೀಯಾ ಅಂತ ಹಾಕ್ಕೊಂಡಿದ್ದೀನಿ ಅಂತ. ಫುಲ್ ಹಾಕಿರೋದೆಲ್ಲದನ್ನು ಗೋಲ್ಡೇನೆ. ಮತ್ತು ಬ್ಯಾಂಗಲ್ಲು ಮತ್ತು ನೆಕ್ಲೆಸ್ಸು ಇವಾಗ ತೊಗೊಂಡೆ ಅಂತ ತೋರಿಸಿದ್ಲು. ಚೆನ್ನಾಗಿದೆ ಡಿಸೈನು. ಸೊ ಹಾಗಾಗಿ ನಾನು ಕ್ಲಿಪ್ಪಿಂಗ್ ಎಲ್ಲ ತೊಗೊಂಡೆ ಅವಳದು. ಚೆನ್ನಾಗಿ ಕಾಣಿಸ್ತಾ ಇದ್ಲು. ಬೆಳಿಗ್ಗೆನೇ ರೆಡಿಯಾಗಿರೋದಲ್ವ, ಸೊ ಹಾಗಾಗಿ ಹೋದಾಗ ಆಮೇಲೆ ಯಾರೂ ಅಷ್ಟೊಂದು ಜನ ಇರಲಿಲ್ಲ. ನಾವೆಲ್ಲರೂ ಒಂದಷ್ಟು ಫೋಟೋಸ್ ತಗೊಳ್ತಾ ಇದ್ವಿ. ಎಲ್ಲ ಕಸಿನ್ಸ್ ಎಲ್ಲ ಒಂದು ಕಡೆ ಸೇರಿದ್ಮೇಲೆ ಗೊತ್ತಲ್ಲ, ಒಂದಷ್ಟು ಹರಟೆ, ಕತೆ, ಮಾತು, ಫೋಟೋಸು, ಫೋಟೋ ತೆಗ್ದಿದ್ದಾದಮೇಲೆ ಯಾವ ಥರ ಬಂದಿದೆ ಏನು ಅಂತ ಚೆಕ್ ಮಾಡ್ಕೊಳ್ಳೋದು. ಸೊ ಎಲ್ಲ ಅದನ್ನು ನಾನಂತೂ ತುಂಬ ಮಿಸ್ ಮಾಡ್ಕೊಳ್ತೀನಿ ಇವ್ರನ್ನೆಲ್ಲ. ಆ್ಯಕ್ಚುಲಿ ಅವರು ಅಂತ ಇದ್ರು, ರಾತ್ರಿ ಬರಬೇಕಾಗಿತ್ತಕ್ಕ ಚೆನ್ನಾಗಿತ್ತು ಅಂತ. ನಿನ್ನೆ ನಮ್ಮ ಜಶ್ವಿತಂದು ಬರ್ತಡೇನೂ ಇತ್ತು. ಸೊ ನಿನ್ನೆ ನಾವು ಹೋಗೋಕ್ಕಾಗಲಿಲ್ಲ, ನಾನು ಮಿಸ್ ಮಾಡಿಕೊಂಡೆ. ಏನು ಮಾಡೋದು, ಹತ್ರ ಇದ್ದಿದ್ರೆ ಒಂದು ಅರ್ಧ ಗಂಟೆ ಒನ್ ಅವರಲ್ಲಿ ಹೋಗಿ ಬರೋಂಗಿದ್ದಿದ್ರೆ ಹೋಗ್ಬೋದಾಗಿತ್ತು. ಬೆಂಗಳೂರು ಸ್ವಲ್ಪ ದೂರ ಇರೋದ್ರಿಂದ.
ಹೋಗೋಕ್ಕಾಗಿರಲಿಲ್ಲ. ಬಟ್ ಖುಷಿ ಆಯಿತು. ಹೋದಾಗ ಮಾತ್ರ ತುಂಬ ಚೆನ್ನಾಗಿ ಕಸಿನ್ಸಲ್ಲಿ ಯಾರಿಗೆ ಎಷ್ಟೇ ಈಗೋ ಇದ್ರೂ ಅದನ್ನು ಯಾವುದನ್ನು ತೋರಿಸ್ಕೊಳ್ಳಲ್ಲ. ಎಲ್ಲರೂ ಒಟ್ಟಿಗಿರುವಾಗ ತುಂಬ ಚೆನ್ನಾಗಿ ಒಂದಷ್ಟು ಮಾತುಕತೆ ಆಡೋದು, ಫೋಟೋಸ್ ತಗೊಳ್ಳೋದು, ಎಂಜಾಯ್ ಮಾಡೋದು. ಸೊ ಹೋದಾಗ ಯಾ ಏನೇ ಇದ್ರೂ ಎಲ್ಲದನ್ನು ಮರೆತು ಚೆನ್ನಾಗಿ ಒಂದಾಗಿ ಮಿಂಗಲ್ ಆಗ್ತಾರೆ. ಸೊ ಎಲ್ಲರನ್ನೂ ನಾನಂತೂ ಸಖತ್ ಮಿಸ್ ಮಾಡ್ಕೊಳ್ತೀನಿ. ಯಾರ ಕೆಟ್ಟ ದೃಷ್ಟಿನೂ ಬೀಳದೇ ಇರಲಿ ಅಂತ ಅಂದ್ಕೊಳ್ತೀನಿ. ಒಂದೊಂದು ಸತಿ ಫೋಟೋಸು ವಿಡಿಯೋ ಹಾಕಿದಾಗ ಒಂದೊಂದು ಕೆಟ್ಟ ಕಣ್ದೃಷ್ಟಿ ಆಗ್ಬಿಡುತ್ತೇನೋ ಅಂತ ಅನಿಸುತ್ತೆ. ಬಟ್ ಎಲ್ಲರೂ ತುಂಬ ಚೆನ್ನಾಗಿ ಮಾತಾಡ್ತಾರೆ, ತುಂಬ ಚೆನ್ನಾಗಿ ಮಿಂಗಲ್ ಆಗ್ತಾರೆ. ಸೊ ಎಲ್ಲ ಆವಾಗಂತೂ ಬೆಂಗಳೂರಲ್ಲಿದ್ದಾಗ ತುಂಬ ಚೆನ್ನಾಗಿತ್ತು. ಯಾವುದೇ ಒಂದು ಸಣ್ಣ ಫಂಕ್ಷನ್ ಆದರೂ ಎಲ್ಲರೂ ಜಾಯಿನ್ ಆಗ್ತಾಯಿದ್ವಿ. ಸೊ ಈಗಲೂ ಹಂಗೆ ಆಗ್ತೀವಿ, ಆದರೆ ನಾನೊಂದು ಸ್ವಲ್ಪ ದೂರ ದೂರ ಇರೋದ್ರಿಂದ ಸ್ವಲ್ಪ ಮೀಟ್ ಆಗೋದು ಕಷ್ಟ ಆಗುತ್ತೆ. ಏನಾದರೂ ಫಂಕ್ಷನ್ ಇದ್ದಾಗ, ಏನಾದರೂ ಪೂಜೆ ಆ ಥರದ್ದಿದ್ದಾಗ ಮಾತ್ರ ಹೋಗ್ತೀನಲ್ವ. ಸೊ ಯಾವಾಗಲೂ ಸೇರ್ಕೊಳ್ಳೋಕ್ಕಾಗಲ್ಲ ಅನ್ನೋದೊಂದು ಬೇಜಾರಿದೆ. ಬಟ್ ಸೇರ್ಕೊಂಡಾಗ ಮಾತ್ರ ಚೆನ್ನಾಗಿ ಎಂಜಾಯ್ ಮಾಡ್ತೀವಿ. ಒಂದಷ್ಟು ಫೋಟೋಸ್, ಅದು ಎಷ್ಟು ಫೋಟೋ ತಗೊಂಡಿದ್ದೀವೋ, ಫೋನು ಫುಲ್ ಮೆಮೊರಿ ಆಗಬೇಕು ಅಂತ ಹೇಳ್ತಾ ಇದ್ವಿ. ನಮ್ಮ ಆಶುನ ಫೋನಲ್ಲಿ ಚೆನ್ನಾಗಿ ಬರುತ್ತೆ ಫೋಟೋಸು, ಹಾಗಾಗಿ ಅವಳ ಫೋನಲ್ಲೇ ಎಲ್ಲ ತಗೊಳ್ತಾ ಇದ್ವಿ. ಟಿಫನ್ ಎಲ್ಲ ಮುಗಿಸ್ಕೊಂಡು ಕೂತ್ಕೊಂಡಿದ್ವಿ. ಸೊ ನಮ್ಮ ಐದವರು ಮನೆ ತೊಗೊಂಡಿದ್ದಾರಲ್ಲ, ಅಲ್ಲಿಂದ ನಿಯರ್ ಬೈ ನನ್ನ ಆರಾಧ್ಯ ದೈವ ರಾಯರ ಮಠ ಕಾಮಧೇನು ಕ್ಷೇತ್ರ. ಸೊ ನನ್ನ ಹಸ್ಬೆಂಡಿಗೆ ಹೇಳ್ದೆ ಇಲ್ಲೇನಲ್ವಾ ಹೋಗೋಣ ಅಂತ. ಸರಿ, ಅಮ್ಮ ಅಪ್ಪನೂ ಹೇಗೂ ನೋಡಿರಲಿಲ್ಲ, ನಾವಂತೂ ಎಷ್ಟೊಂದು ಸತಿ ಬಂದ್ಬಿಟ್ಟಿದ್ದೀವಿ. ಬಟ್ ಈಗ ತುಂಬ ಚೇಂಜಸ್ ಮಾಡಿದ್ದಾರೆ. ಈ ಥರ ಹೊರ್ಗಡೆ ರಾಯರಿಗೆ ನೀರು ಅಭಿಷೇಕ ಆಗೋ ಥರ, ಅಂದರೆ ಹೊರ್ಗಡೆ ಒಂದು ವಿಗ್ರಹ ಇಟ್ಟು ಅದಕ್ಕೆ ನೀರಿಂದು ಇದನ್ನೆಲ್ಲ ಫೌಂಟೇನ್ ಥರ ಎಲ್ಲ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ. ನಾನು ಇದೆಲ್ಲ ಮಾಡಿದ್ಮೇಲೆ ಬಂದಿರಲಿಲ್ಲ, ತುಂಬ ದಿನ ಆಗಿತ್ತು. ಸೊ ಹಾಗಾಗಿ ಅಮ್ಮ ಅಪ್ಪನೂ ಬರ್ತಾರೆ ಹೋಗೋಣ ರೀ ಅಂದೆ. ಸರಿ ಆಯಿತು ನಡಿ, ಇನ್ನೇನು ಇಲ್ಲೇ ಅಲ್ವಾ, ಇಲ್ಲಿ ಅಲ್ಲಿ ಗೃಹ ಪ್ರವೇಶದ ಹತ್ರದಿಂದ ಒಂದು ಐದು ಕಿಲೋಮೀಟ್ರ್ ಆರು ಕಿಲೋಮೀಟ್ರ್ ಆಗತ್ತೇನೋ ಅಷ್ಟೇ ಅಲ್ಲಿಂದನೇ ಅಂತ ಬಂದ್ವಿ. ಸೊ ಇದು ರಾಯರ ಮಠದ ಮಾಡೆಲು. ನನ್ನ ಮಗ ಇದನ್ನೆಲ್ಲ ವಿಡಿಯೋ ಮಾಡ್ಕೊಂಡಿದ್ದಾನೆ. ಎಷ್ಟು ಚೆನ್ನಾಗಿದೆ ಗೊತ್ತಾ ಹೊರಗಡೆಯಿಂದ ಎಲ್ಲ ನೋಡೋದಕ್ಕೆ ಸಖತ್ ಖುಷಿ ಆಗುತ್ತೆ. ನಾನು ಮನಸಾರೆ ಖುಷಿಪಟ್ಟು ಹೋಗೋ ಅಂಥ ಪ್ಲೇಸಲ್ಲಿ ಇದು ಒಂದು ಕಾಮಧೇನು ಕ್ಷೇತ್ರ. ನಿಜವಾಗ್ಲೂ ಎಷ್ಟೊಂದು ಚೇಂಜಸ್ ಮಾಡಿದ್ದಾರೆ ಅಂದರೆ ಎಲ್ ಇ ಡಿ ಲೈಟ್ ಎಲ್ಲ ಹಾಕಿದ್ದಾರೆ. ಅಂದರೆ ಸಂಡೇ ಆಗಿರೋದ್ರಿಂದ ಸ್ವಲ್ಪ ಫ್ರೀ ಇತ್ತು. ಸೊ ಗುರುವಾರ ಬಂದರೆ ಸಿಕ್ಕಾಪಟ್ಟೆ ರಶ್ ಇರುತ್ತೆ. ಈ ಥರ ಪ್ರವಚನ ಎಲ್ಲ ನಡೆಯುತ್ತೆ ಗುರುವಾರದೊತ್ತು. ಆಮೇಲೆ ಬೇರೆ ದಿನಗಳಲ್ಲಿ ಫಿಕ್ಸ್ ಮಾಡೋ ಥರ. ನಮಗೆ ಪರ್ಸ್ನಲಿ ತುಂಬ ಇಷ್ಟ ಆಗೋದು ಇನ್ನೊಂದೇನಪ್ಪ ಅಂದರೆ, ಮಠದಲ್ಲಿ ನಾವು ನಮ್ಮ ಕೈಯಾರೆ ರಾಯರಿಗೆ ತುಪ್ಪದ ಆರತಿಯನ್ನು ಮಾಡ್ಬೋದು. ಸೊ ಅದೊಂದು ಅಮ್ಮ ಅಪ್ಪಂಗೂ ಒಂದು ಆರತಿನ ತಗೊಂಡು ಅವರಿಬ್ಬರು ಮಾಡಿದ್ರು. ನಾನು ನನ್ನ ಹಸ್ಬೆಂಡು ಇಬ್ಬರೂ ರಾಯರಿಗೆ ಆರತಿನ ಮಾಡಿದ್ವಿ. ಸೊ ಇಲ್ಲಿ ನಾವೇ ನಮ್ಮ ಕೈಯಾರೆ ಆರತಿ ಮಾಡೋದು, ಇದು ನನಗೆ ತುಂಬ ಖುಷಿ ಕೊಡುತ್ತೆ, ತುಂಬ ಇಷ್ಟ ಆಗುತ್ತೆ. ನಮ್ಮ ಮನಸ್ಸಲ್ಲಿರೋ ಅಂಥ ಬೇಡಿಕೆಗಳನ್ನೆಲ್ಲ ಈಡೇರಿಸಲಿ ಅಂತ ಕೇಳಿಕೊಂಡು ನಾವು ರಾಯರಿಗೆ ಆರತಿನ ಮಾಡೋ ಅಂಥದ್ದು. ಸೊ ಹಾಗಾಗಿ ನಾವು ಕೂಡ ಮಾಡಿದ್ವಿ.
ಆಮೇಲೆ ಒಳಗಡೆ ಇನ್ನೂ ಒಳಗಡೆ ಹೋಗಿ ಅಲ್ಲೂ ಆಮೇಲೆ ನಾನು ಒಂದಷ್ಟು ಬುಕ್ಸ್ ಎಲ್ಲ ತೊಗೋಬೇಕಾಗಿತ್ತು. ಆಮೇಲೆ ಒಳಗಡೆ ಹೋದ್ವಿ. ತುಂಬ ಖುಷಿಯಾಗುತ್ತೆ, ಎಷ್ಟು ಮನಸ್ಸಿಗೆ ಸಮಾಧಾನ ಆಗುತ್ತೆ ಅಂದರೆ ಅಲ್ಲಿ ರಾಯರದ್ದು ಶ್ಲೋಕ ಹೇಳ್ತಾ ಇರುತ್ತೆ, ಪೂಜ್ಯಾಯ ರಾಘವೇಂದ್ರಾಯ ನಮಃ ಅಂತ. ಈ ಕಾಮಧೇನು ಕ್ಷೇತ್ರಕ್ಕೆ ಹೋಗೋರಿಗೆ ಗೊತ್ತಿರುತ್ತೆ, ಇಲ್ಲಿ ಹೋದಾಗ ಎಷ್ಟು ಪಾಸಿಟಿವ್ ವೈಬ್ಸ್ ಇರುತ್ತೆ, ಎಷ್ಟು ಪಾಸಿಟಿವ್ನೆಸ್ ಇರುತ್ತೆ. ನಮ್ಮ ನಾವು ಏನೆಲ್ಲ ಅಂದ್ಕೊಂಡು ಹೋಗಿರ್ತೀವಿ ಅದು ಯಾವುದೂ ಆಗೋದಿಲ್ಲ. ಆದರೆ ಒಂದು ನಮಗೆ ಅನಿಸಿದ್ದು ರಾಯರು ಇದ್ದಾರೆ ಅನ್ನೋದಕ್ಕೆ ಇದೊಂದು ಮಠ ಸಾಕ್ಷಿ ಅಂತ ಅನಿಸುತ್ತೆ ನನಗೆ. ತುಂಬ ಖುಷಿಯಾಗತ್ತೆ ಹೋದಾಗ. ನಾನು ಅಕ್ಷತೆ ತಗೊಳ್ಳೋದಾಗಿರ್ಬೋದು, ರಾಯರ ಮಠದಲ್ಲಿ ಕೊಟ್ಟಿರೋ ಅಕ್ಷತೆನ ನಾನು ಎಲ್ಲದನ್ನು ನಾನು ಅಲ್ಲಿ ತಲೆ ಮೇಲೆ ಹಾಕ್ಕೊಂಡಾಗಲಿ ಇಲ್ಲ ಒಂದು ಸೈಡಲ್ಲಿ ಇಟ್ಟು ಬರೋಲ್ಲ, ಅದನ್ನು ಒಂದು ಪೇಪರಲ್ಲಿ ಹಾಕ್ಕೊಂಡು ಮನೆಗೆ ಎತ್ಕೊಂಬರ್ತೀನಿ. ಸೊ ಅದರಲ್ಲಿ ಮಕ್ಕಳು ಕೂಡ ಕೊಡ್ತಾರೆ, ಮನೇಲಿ ಇಟ್ಕೊಳ್ಳಮ್ಮ ಅಂತ. ಸೊ ಹಾಗಾಗಿ ಎತ್ಕೊಂಡು ಬರ್ತೀನಿ.
ನನಗೆ ತುಂಬ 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 ಖುಷಿ ಆಗೋದು ಅಂದರೆ ಈ ಪ್ಲೇಸಿಗೆ ಬಂದಾಗ ನಾನು ಸಖತ್ ಖುಷಿಯಿಂದ ಮನಸ್ಸಿಗೆ ಎಷ್ಟು ಸಮಾಧಾನ ಆಗುತ್ತೆ ಅಂದರೆ, ಎಷ್ಟೇ ಕಸಿವಿಸಿ ಇರಲಿ, ಎಷ್ಟೇ ಟೆನ್ಷನ್ ಇರಲಿ, ಯಾವುದೇ ಇದ್ರೂ ನಾನು ತುಂಬ ಖುಷಿ ಪಡ್ತೀನಿ ರಾಯರ ಮಠಕ್ಕೆ ಬಂದಾಗ.
ಲಾಸ್ಟ್ ಇಯರು ಏಪ್ರಿಲಲ್ಲಿ ನಾನು ರಾಯರ ಮಠಕ್ಕೆ ಹೋಗಿದ್ದು ಕಾಮಧೇನು ಕ್ಷೇತ್ರಕ್ಕೆ. ಇವಾಗಂತೂ ಎಷ್ಟು ಚೇಂಜಸ್ ಮಾಡಿದ್ದಾರೆ ಅಂದರೆ ಒಂದು ವರ್ಷ ಆಗೋದ್ರೊಳಗೇ ತುಂಬ ಚೇಂಜಸ್ ಮಾಡಿದ್ದಾರೆ. ನಿಜವಾಗ್ಲೂ ಖುಷಿ ಆಗ್ತಾಯಿತ್ತು ಎಷ್ಟೊಂದು. ಆಮೇಲೆ ಭಕ್ತಾದಿಗಳು ಜಾಸ್ತಿ ಆಗಿದ್ದಾರಂತೆ ಅವ್ರು ಹೇಳ್ತಾಯಿದ್ರು. ನಾನು ಬುಕ್ ಬೇಕಾಗಿತ್ತು ನನಗೆ, ಹಂಗಾಗಿ ಬುಕ್ ತೊಗೊಂಡ್ವಿ. ಇಲ್ಲಿ ಅಕ್ಕಪಕ್ಕ ಇರೋರು, ನನಗೆ ಗೊತ್ತಿರೋರು ಒಂದಷ್ಟು ಜನ ಕೇಳ್ತಾ ಇರ್ತಾರೆ ಬುಕ್ ಇದ್ದರೆ ಕೊಡಿ ಅಂತ. ನಾನು ತುಂಬ ಜನಕ್ಕೆ ಬುಕ್ಕು, ಯಾರು ರಾಯರ ಭಕ್ತರು ರಾಯರ ಬುಕ್ಕನ್ನ ಬರಿತೀವಿ ಅಂತಾರೆ, ನಾನು ಅವರಿಗೆ ಬುಕ್ಸ್ನ ಕೊಡ್ತೀನಿ. ನಾನೇ ಫ್ರೀಯಾಗಿ ಕೊಟ್ಬಿಡ್ತೀನಿ ಬರೀರಿ ಅಂತ. ಅವ್ರಿಗೂ ಒಳ್ಳೇದಾಗಲಿ. ರಾಯರನ್ನ ಸಂಕಲ್ಪ ಮಾಡಿ ಬರೆದು ಬರೆದಿದ್ದಾದಮೇಲೆ ಪೋಸ್ಟಲ್ಲಿ ಬುಕ್ಸ್ನ ನೀವು ಕಳಿಸ್ಬೋದು ಅಂತಲೂ. ತುಂಬ ಜನ ಕೇಳ್ತಾ ಇರ್ತೀರಲ್ವ ನೀವು ಎಲ್ಲಿಂದ ಬುಕ್ ತರ್ತೀರಾ ಅಂತ. ಇದೇ ಪ್ಲೇಸು ಕಾಮಧೇನು ಕ್ಷೇತ್ರ ಬೆಂಗಳೂರು, ಇಲ್ಲೇ ನಾನು ಬುಕ್ಸ್ನ ತೊಗೊಂಬರೋದು. ನಾನು ಈ ಟೈಮು ಒಂದು ಹತ್ತು ಬುಕ್ನ ತೊಗೊಂಡಿದ್ದೀನಿ, ಯಾರಾದರೂ ಕೇಳಿದ್ರೆ ಕೊಡೋಣ ಅಂತ. ಸೊ ಅವರು ಬರೀಲಿ, ಅವ್ರಿಗೂ ಕೂಡ ರಾಯರು ಒಳ್ಳೇದು ಮಾಡಲಿ, ರಾಯರ ಕೃಪೆಗೆ ಪಾತ್ರರಾಗಲಿ. ಭಕ್ತಿಯಿಂದ ಬರೆದ್ರೆ ಹಂಡ್ರೆಡ್ ಆ್ಯಂಡ್ ಒನ್ ಪರ್ಸೆಂಟ್ ನಿಮಗೆಲ್ಲ ಕಷ್ಟಗಳು ಪರಿಹಾರ ಆಗತ್ತೆ, ರಾಯರನ್ನ ನಂಬಿ. ನಾವು ದೇವಸ್ಥಾನ ಮುಗಿಸ್ಕೊಂಡು ಬರೋದ್ರೊಳಗೆ ನಮ್ಮ ಫ್ರೆಂಡ್ ಒಬ್ಬರು ಬಂದಿದ್ದರು. ನನ್ನ ಫ್ರೆಂಡ್ ಅವರ ಸಿಸ್ಟರ್ ಇವರು, ಆಶನ್ಗೂ ಫ್ರೆಂಡು. ನನ್ನ ಇನ್ಸ್ಟಾಗ್ರಾಮು ಫಿಫ್ಟಿ ಕೆ ಆಗಿರೋದಕ್ಕೆ ನನಗೆ ವಿಶ್ ಮಾಡ್ತಾಯಿದ್ರು. ಸೊ ತುಂಬ ದಿನ ಆದಮೇಲೆ ಸಿಕ್ಕಿದ್ದೀರಾ ಅಂತ ಕಂಗ್ರಾಸ್ ಅಂತ ಹೇಳಿದ್ರು. ಫಾಲೋ ಮಾಡ್ತಾ ಇರ್ತಾರಂತೆ ಹೇಳ್ತಾಯಿದ್ರು. ಈ ಚೋಟಾ ಚಾಂಪಿಯನ್ ಇದ್ದಾನಲ್ಲ ಇವನು, ಲಾಸ್ಟ್ ವಿಡಿಯೋದಲ್ಲಿ ನೋಡಿದಾಗ ಎಷ್ಟು ಕ್ಯೂಟಾಗಿದ್ದ, ಸಣ್ಣ ಪಾಪು ಇದ್ದ. ಇವಾಗಲೇ ನಡೆದಾಡಂಗಾಗಿದ್ದಾನೆ. ಸೊ ಓಡಾಡ್ತಾ ಇದ್ದ, ಒಂದು ಕಡೆ ನಿಲ್ತಾ ಇರಲಿಲ್ಲ. ಅವ್ರ ಅಪ್ಪ ಅಮ್ಮಂಗೆ ಒಳ್ಳೆ ಟಾಸ್ಕ್ ಕೊಡ್ತಾನೆ ಅಂತ ಅನ್ನಿಸ್ತಾ ಇತ್ತು. ಸೊ ನಾವು ಬರೋದ್ರೊಳಗೆ ಮತ್ತೆ ಫ್ಯಾಮಿಲಿ ಫೋಟೋ ಸೆಷನ್ ನಡೀತಾ ಇತ್ತು. ಎಲ್ಲರೂ ಒಂದು ಕಡೆಯಿಂದ ಫೋಟೋಸ್ ತಗೊಳ್ಳೋದ್ರಲ್ಲೇ ಬ್ಯುಸಿಯಾಗಿ ಹೋಗಿದ್ರು. ನಮ್ಮ ಅತ್ತೆ ಮಾವ ಎಲ್ಲರೂ ನಿಲ್ಲಿಸ್ಕೊಂಡು, ನನ್ನ ಮಗ ಇದೆಲ್ಲೋ ಒಂದು ಫೋಟೋಗೆ ಬಂದ್ಬಿಟ್ನಪ್ಪ, ಅವ್ರ ಆಂಟಿ ಕರೆದ ತಕ್ಷಣ ಬಂದ. ಸೊ ಎಲ್ಲರೂ ಫೋಟೋ ತಗೊಳ್ತಾಯಿದ್ರು. ನಾವು ಎಲ್ಲರೂ ಒಂದಷ್ಟು ಫೋಟೋಸ್ ಎಲ್ಲ ತಗೊಳ್ತಾ ಇದ್ವಿ. ಸಂಬಂಧಗಳು ಅಂದರೆ ಇದೆ ಅಂತ ಅನಿಸುತ್ತೆ ಬಂಧ. ಎಲ್ಲದಕ್ಕೂ ಮೀರಿದ ಬಂಧ ಅಂದರೆ ಫ್ಯಾಮಿಲಿ ಸಂಬಂಧ.
ಎಲ್ಲರೂ ಒಂದು ಮೈಂಡ್ ಸೆಟ್ಟಲ್ಲಿ ಇರೋದಿಲ್ಲ. ಒಬ್ಬೊಬ್ಬರು ಮಾ ಯೋಚನೆ ಮಾಡೋ ರೀತಿಯಾಗಿರ್ಬೋದು, ಒಬ್ಬೊಬ್ಬರು ನಡ್ಕೊಳ್ಳೋದು ಬೇರೆ ಬೇರೆ ಥರ ಇರುತ್ತೆ. ಆದರೆ ಇಂಥ ಫಂಕ್ಷನ್ಗಳು, ಇಂಥ ಪೂಜೆ ಇದು ಬಂದಾಗ ಎಲ್ಲವನ್ನು ಮರೆತು ಒಂದಾಗಿರ್ತೀವಲ್ವ, ಅದೇ ಒಂಥರ ಖುಷಿ ಅನಿಸುತ್ತೆ. ಸೊ ಎಲ್ಲರೂ ಒಂದಷ್ಟು ಕಾಲೆಳೆಯೋದು, ಮಾತಾಡೋದು, ನಗೋದು, ಎಲ್ಲದನ್ನು ಮರೆತು ಮಿಂಗಲ್ ಆಗೋದಿದೆಯಲ್ಲ, ಅದೊಂಥರ ಖುಷಿ ಅದು ಕೊಡುತ್ತೆ. ಸೊ ಹಾಗಾಗಿ ನನಗೆ ಪರ್ಸ್ನಲಿ ತುಂಬ ಇಷ್ಟ ಆಗತ್ತೆ ಈ ಥರದ್ದೆಲ್ಲ ನೋಡ್ತಾ ಇರುವಾಗ. ಆ್ಯಕ್ಚುಲಿ ನಾವೆಲ್ಲ ಲೇಡೀಸನ್ನು ಎಲ್ಲರೂ ಅಮ್ಮವ್ರನ್ನೆಲ್ಲ ದೊಡ್ಡವ್ರನ್ನೆಲ್ಲ ಕೂರಿಸಿ ನಾವೆಲ್ಲ ಹಿಂದೆಗಡೆ ಕೂತ್ಕೊಂಡು ಒಂದಷ್ಟು ಫೋಟೋಸ್ ಎಲ್ಲ ತಗೊಂಡ್ವಿ. ನಗ್ತಾ ಇದ್ವಿ. ಅದೆಷ್ಟು ನಗಾಡಿದ್ದೀವಿ ಅಂದರೆ ಹೊಟ್ಟೆ ಹುಣ್ಣಾಗೋವಷ್ಟು ನಗಾಡೋದು ಅಂತಾರಲ್ಲ, ಹಂಗಾಗಿ ಆ ಥರ ತುಂಬ ನಕ್ವಿ. ಒಂದಷ್ಟು ಫೋಟೋಸ್ ತಗೊಂಡ್ವಿ. ಸಿಕ್ಕಾಪಟ್ಟೆ ಖುಷಿ ಆಯಿತು. ಗೃಹ ಪ್ರವೇಶದ ಕೊನೆಯ ಹಂತ ಅಂದರೆ ಊಟ. ಸೊ ಮೇಲ್ಗಡೆ ಟೆರೆಸಲ್ಲಿ ಶಾಮಿಯಾನ ಮತ್ತು ಟೇಬಲ್ ಚೇರ್ ಎಲ್ಲ ಹಾಕಿ ಅಲ್ಲೇ ಊಟದ ವ್ಯವಸ್ಥೆ ಮಾಡಿದರು. ಕ್ಯಾಟ್ರಿಂಗಿಂದ ತರಿಸಿದ್ರು, ಭಟ್ರನ್ನೆಲ್ಲ ಏನು ಕರೆಸಿಲ್ಲ, ಮತ್ತು ಅಡುಗೆ ಮಾಡೋದಕ್ಕೆಲ್ಲ ರಿಸ್ಕ್ ಆಗತ್ತೆ ಅಂತ ಊಟನ ಕ್ಯಾಟ್ರಿಂಗಿಂದನೇ ಬುಕ್ ಮಾಡಿ ಎಲ್ಲ ತರಿಸಿದ್ರು. ಊಟ ಎಲ್ಲ ತುಂಬ ಚೆನ್ನಾಗಿತ್ತು. ಸೊ ನಾವು ಊಟ ಎಲ್ಲ ಮುಗಿಸ್ಕೊಂಡು ಅಲ್ಲಿಂದ ಎಲ್ಲರಿಗೂ ಟಾಟಾ ಬಾಯ್ ಬಾಯ್ ಹೇಳಿ ಹೊರಟ್ವಿ. ಬೇಗ ಹೋಗಬೇಕು ಅಂತ ತಾಂಬೂಲ ತಗೊಂಡು ಹೊರಟ್ವಿ. ನಾವು ಬೆಂಗ್ಳೂರಿಗೆ ಹೋಗೋದೇ ಕಮ್ಮಿ, ಏನಾದರೂ ಈ ಥರ ಫಂಕ್ಷನ್ನು ಪೂಜೆ ಆ ಥರ ಇದ್ದಾಗ ಮಾತ್ರ ಹೋಗ್ತೀವಿ. ಅದರೊಳಗಡೆನೆ ಶಾಪಿಂಗ್ದು ಒಂಚೂರು ಹಿಂದೆನೇ ಹೇಳ್ಕೊಂಡು ಹೋಗ್ಬಿಟ್ಟಿರ್ತೀನಿ ನನ್ನ ಹಸ್ಬೆಂಡಿಗೆ, ಈ ಥರ ಶಾಪಿಂಗ್ ಮಾಡಬೇಕು, ಅಲ್ಲಿ ಹೋದ್ಮೇಲೆ ನೀವು ಅಲ್ಲಿಗ ಇಲ್ಲಿಗ ಅಂತ ಕತೆ ಹೇಳಂಗಿಲ್ಲ ಅಂತ. ಆಯಿತು ನಡೀರಿ ಅಂತ ಕರ್ಕೊಂಡು ಹೋದರು. ಓಮ್ ಕಲೆಕ್ಷನ್ಸ್ ಅಂತ ಎನ್ ಟಿ ಟಿ ಎಫ್ ಹತ್ರ ಇದೆ, ಪೀಣ್ಯ ಸೆಕೆಂಡ್ ಸ್ಟೇಜ್ ನಿಯರ್ ಇದೆ. ಅಲ್ಲಿಗೆ ಹೋದ್ವಿ. ಶೂಸ್ ಮಾತ್ರ ಸಿಕ್ಕಾಪಟ್ಟೆ ಕಲೆಕ್ಷನ್ಸ್ಗಳು, ಮಕ್ಕಳಿಗೆ ದೊಡ್ಡವರಿಗೆಲ್ಲ ಶೂ ವೆರೈಟಿ ಶೂಸ್ಗಳನ್ನ ಇಟ್ಟಿದ್ದಾರೆ. ನಾನು ಆ್ಯಕ್ಚುಲಿ ಒಂದು ಶೂಸು ಮತ್ತು ನಾನೊಂದು ಸ್ಯಾಂಡಲ್ ತೊಗೊಳ್ಳೋಣ ಅಂತ ಹೋಗಿದ್ದೆ. ಎಲ್ಲ ಇರೋ ಬರೋದೆಲ್ಲ ಫುಲ್ಲು ಹೈಟ್ ಸ್ಲಿಪ್ಪರ್ಸು. ಈ ಫ್ಲ್ಯಾಟಲ್ಲಿ ಚಪ್ಪಲಿಗಳೇ ಎಲ್ಲ ಯಾವುದೂ ನಂಗೆ ಅಷ್ಟೊಂದೆಲ್ಲ ಏನು ಯಾವುದೂ ಲೈಕ್ ಆಗಲಿಲ್ಲ. ಹಂಗಾಗಿ ನಾನು ಒಂದೇ ಒಂದು ಜೊತೆ ತೊಗೊಂಡೆ ಅಷ್ಟೇ. ಇನ್ನು ಹರ್ಷನಿಗೆ ಮೊನ್ ಮೊದಲೇ ಹೇಳ್ಬಿಟ್ಟಿದ್ದ, ನನಗೆ ಚಪ್ಪಲಿ ಕೊಡ್ಸೋದು ಬೇಕು, ಶೂಸು ಕೊಡ್ಸೋದಾದರೆ ಮಾತ್ರ ಬರ್ತೀನಿ ಅಂತ. ಸೊ ಹಾಗಾಗಿ ಅವನಿಗೆ ಅವನೇ ತೊಗೊಂಡ. ಬ್ರ್ಯಾಂಡೆಡ್ದೆಲ್ಲ ಚೆನ್ನಾಗಿತ್ತು. ಒಂದಷ್ಟು ನೋಡಿದ್ವಿ. ನಾನು ಒಂದು ಕಿಚನಿಗೊಂದು ಸ್ಪೂನು ಇದನ್ನು ಮತ್ತು ಮ್ಯಾಟ್ ಎಲ್ಲ ತೊಗೊಂಡೆ. ಸೊ ಕಲೆಕ್ಷನ್ಸ್ ಚೆನ್ನಾಗಿದೆ. ನಿಧಾನವಾಗಿ ಪೇಷನ್ಸಲ್ಲಿ ಹುಡುಕಬೇಕು. ಬಟ್ ಅರ್ಜೆಂಟ್ ಅರ್ಜೆಂಟಲ್ಲಿ ಹೋದರೆ ಆಗಲ್ಲ. ನನ್ನ ಹಸ್ಬೆಂಡು ಟೈಮ್ ಆಗುತ್ತೆ ಟೈಮ್ ಆಗುತ್ತೆ ಅಂತಲೂ ಹೇಳ್ತಾಯಿದ್ರು. ಸೊ ಸರಿ ಆಯಿತು ಅಂತ ಮಗಂಗೋಸ್ಕರ ಅವನಿಗೆ ಅಂತ ಹೋದ್ವಿ. ಆಮೇಲೆ ದಿಶಾಂತ್ಗೂ ವಿಡಿಯೋ ಕಾಲ್ ಮಾಡಿ ತೋರಿಸಿದ್ವಿ. ಅವನಿಗೆ ಅಷ್ಟೊಂದು ಇಷ್ಟ ಆಗಲಿಲ್ಲ, ಬೇಡ ಅಂದ.
ಓಕೆ, ನೆನ್ನೆ ಸ್ವಲ್ಪ ಲೇಟ್ ಆಯಿತು ಬಂದಿದ್ದು. ಬಂದಾದಮೇಲೆ ನನಗಂತೂ ಆಚೆ ಹೋದರೆ ಸ್ವಲ್ಪ ತಲೆನೋವೆಲ್ಲ ಜಾಸ್ತಿ ಆಗುತ್ತೆ. ಹಂಗಾಗಿ ಸಿಕ್ಕಾಪಟ್ಟೆ ತಲೆನೋವ್ತಾ ಇತ್ತು. ಬಂದು ಒಂದು ಕಾಫಿ ಕುಡಿದು ಆರಾಮಾಗಿ ಮಲ್ಕೊಂಡೆ. ಸೊ ಈಗ ಏನೇನು ತಂದಿದ್ದೀನಿ ಅಂತ ತೋರಿಸ್ಬಿಡ್ತೀನಿ. ಆ್ಯಕ್ಚುಲಿ ನಿಮಿಷ, ತುಂಬ ಏನು ಶಾಪಿಂಗ್ ಮಾಡಲಿಲ್ಲ ನಾನು.
ನನಗೆ ಈ ಮ್ಯಾಟ್ಸು ಎರಡು ತುಂಬ ಇಷ್ಟ ಆಯಿತು. ಎರಡು ಮ್ಯಾಟ್ ತೊಗೊಂಡೆ. ಇಲ್ಲಿ ಚೆನ್ನಾಗಿದೆ, ತುಂಬ ದೊಡ್ಡ ಸೈಜ್ ಇದೆ ಮತ್ತು ನಂಗೆ ಕ್ವಾಲಿಟಿ ತುಂಬ ಇಷ್ಟ ಆಯಿತು. ಸೊ ನೋಡಿ ಈ ಥರ ಇದೆ. ಈ ಕಲರು ಎರಡೂ ಒಂಥರ ಜಿಗ್ಜಾಗ್ ಪ್ಯಾಟ್ರನ್ ಥರ, ಇಷ್ಟು ದೊಡ್ಡದು, ಚಿಕ್ಕದಲ್ಲ ಸ್ವಲ್ಪ ದೊಡ್ಡ ಇದೆ. ನಿಮ್ಗೆ ಹೆಂಗೆ ಕಾಣಿಸ್ತಿದೆ ಗೊತ್ತಿಲ್ಲ, ಬಟ್ ಒಂದಕ್ಕೆ ನನಗೆ one ninety nine two hundred rupees ಬಿತ್ತು. ಒಂದಕ್ಕೆ ಟೂ ಹಂಡ್ರೆಡ್ ರುಪೀಸು, ಹಂಗಾಗಿ ಎರಡು ತೊಗೊಂಡೆ. ತುಂಬ ಚೆನ್ನಾಗಿದೆ. ಸೊ ಇದೆರಡು ಮ್ಯಾಟು ನಾನು ತೊ ನೆಕ್ಸ್ಟು ಆ್ಯಕ್ಚುಲಿ ನಾವು ಹೋಮ್ ಕಲೆಕ್ಷನ್ಸಿಗೆ ಹೋಗಿದ್ದೆ ಹರ್ಷನ್ಗೋಸ್ಕರ. ಅವ್ನು ಯಾವಾಗ್ಲೂ ಹೇಳ್ತಾ ಇರೋನು ನನಗೆ ಶೂಸ್ ಬೇಕು, ಶೂಸು ವೈಟಲ್ಲಿ ಶೂಸ್ ಬೇಕು ಅಂತ. ನಾನು ವೈಟ್ ಬೇಡ ಕಣೋ ಅಂದ್ರೂ ನಾನೇ ವಾಶ್ ಮಾಡ್ಕೊಳ್ತೀನಿ ಅಂತ ತೊಗೊಂಡಿದ್ದಾನೆ ಪೂಮಾದು. ಸೊ ಇದೇ ಬೇಕು, ಯಾರೋ ಫ್ರೆಂಡ್ಸ್ ಎಲ್ಲರೂ ಅವರೇ ತಗೊಂಡ್ರು, ಅವರು ಅದೇ ಥರದ್ದು ಹಾಕ್ಕೊಂಡಿದ್ದಾರೆ ಅಂತ. ಸೊ ಈ ಥರ ಪೂಮಾದು ಬ್ರ್ಯಾಂಡೆಡೇ ಬೇಕು ಅಂತ ತಗೊಂಡ. ಸ್ವಲ್ಪ ಎಕ್ಸ್ಪೆನ್ಸಿವ್ ಅಂತ ಅನ್ನಿಸ್ತು, ಆದ್ರೂ ಅವರಪ್ಪ ಕೊಡಿಸಿದ್ರು, ಇರಲಿ ಬಿಡು, ಇವಾಗೆಲ್ಲ ಮಕ್ಕಳು ದೊಡ್ಡವರಾಗ್ತಿದ್ರಲ್ಲ, ಸ್ವಲ್ಪ ಬ್ರ್ಯಾಂಡೆಡ್ ಕ್ರೇಜ್ ಅವರಿಗೂ, ನಮ್ಮ ಥರನೇ ಯಾವುದೋ ಒಂದು ಹಾಕೊಂಡು ಬೆಳೀತಾರ, ಇವಾಗ ದೊಡ್ಡವರಾಗ್ತಿದಾರಲ್ಲ ಅಂತ ಕೊಡಿಸಿದ್ರು. ಇದೊಂದು ವೈಟು ಫುಲ್ ವೈಟ್ ತೊಗೊಂಡಿದ್ದಾನೆ. ನಾನು ಹೇಳ್ತಾ ಇದ್ದೆ ನಿನ್ಗೆ ಅದು ಕ್ಲೀನ್ ಮಾಡೋಕ್ಕಾಗುತ್ತೇನೋ ಅಂತ, ನಾನೇ ಮಾಡ್ಕೊಳ್ತೀನಿ ಅಂತ ಇದೊಂದು ತೊಗೊಂಡ. So next one next one ಇದು ಯಾವುದೋ ಒಂದು ಇದ್ರ ಥರ ಇದೆ, ಕ್ರಾಕ್ಸ್ ಥರ ಫ್ರಾಕ್ ಅಂತೆ, ಇದು ಯಾವುದೋ ಗೊತ್ತಿಲ್ಲ ನನಗೆ, ಈ ಥರ ಇದೆ. ಇದೊಂದು ತೊಗೊಂಡ. ಹಂಗೂ ದಿಶಾಂತ್ ಬಂದ ತಕ್ಷಣ ಕೇಳ್ತಾ ಇದ್ದ, ಇದೇನೋ ಇದೇ ಒಂಥರ ಡಿಸೈನು, ಇದೇ ಒಂಥರ ಬೇರೆ ಬೇರೆ ಚಪ್ಪಲಿ ತಂದಿದೆಯೇನೋ ಅಂತ. ಇದೇ ಡಿಸೈನು ಅಂತ ತಗೊಂಡ. ಇದು ಅದೇ ಯಾವುದೋ ಫ್ರಾಕ್ಸೋ ಯಾವುದೋ ಇದೆ ಇದ್ರದ್ದು ಕಂಪ್ನಿ ಗೊತ್ತಿಲ್ಲ ನನಗೆ. ಇದು ಇದೊಂದು ಜೊತೆ ಪೇರ್ ತೊಗೊಂಡ, ಚೆನ್ನಾಗಿದೆ. ಅವನಿಗೆ ಸ್ವಲ್ಪ ಸಾಫ್ಟಾಗಿರೋದು ಈ ಥರದ್ದೆಲ್ಲ ಸ್ವಲ್ಪ ಕ್ರೇಜ್ ಇಷ್ಟ ಆಗತ್ತೆ, ಹಂಗಾಗಿ ಇದೊಂದು ಜೊತೆ ಚಪ್ಪಲಿ, ಅದೊಂದು ಜೊತೆ ಶೂಸು. ಆ್ಯಕ್ಚುಲಿ ಅವನಿಗೋಸ್ಕರ ಅಂದ್ಕೊಂಡೆ ನಾವು ಓಮ್ ಕಲೆಕ್ಷನ್ಸ್, ಅದು ಓಮ್ ಸೆಲೆಕ್ಷನ್ ಅಲ್ಲ, ಓಮ್ ಕಲೆಕ್ಷನ್ಸಿಗೆ ಅಂತ ಹೋಗಿದ್ದು. ನೆಕ್ಸ್ಟು ಇದು ನನ್ನ ಹಸ್ಬೆಂಡಿಗೆ ಅಂತ ಅವ್ರು ತೊಗೊಂಡ್ರು. ಇಲ್ಲೇ ಓಡಾಡೋಕ್ಕೆಲ್ಲ ಒಂಥರ ಸಾಫ್ಟಾಗಿದೆ ಅಂದ್ಕೊಂಡು ಇದೊಂದು ತೊಗೊಂಡ್ರು. ಸೊ ನಾನು ನಾನೊಂದು ತೊಗೊಂಡೆ ಹೋಗಿರೋದಕ್ಕೆ. ನನಗೆ ಆ್ಯಕ್ಚುಲಿ ಅದು ಶೂಸು ಮತ್ತು ಇದನ್ನೇನಾದರೂ ನೋಡೋಣ ಅಂತ ಹೋಗಿದ್ದೆ, ಸ್ಯಾಂಡಲ್ಸು. ಅಲ್ಲಿ ನನಗೆ ಯಾವುದು ಸೆಟ್ ಆಗಲಿಲ್ಲ, ಎಲ್ಲ ಇಷ್ಟಿಷ್ಟು ಹೀಲ್ಡ್ ಇರೋದು, ಆಮೇಲೆ ತುಂಬ ಪಾಯಿಂಟ್ ಹೀಲ್ಡ್ ಇರೋದಿತ್ತು. ನಾನು ಅಷ್ಟೊಂದೆಲ್ಲ ಹಾಕಲ್ಲ, ನಾನು ಇರೋದೇ ಹೈಟು ಅಂತ ನಾನು ಜಾಸ್ತಿ ಹೀಲ್ಡೆಲ್ಲ ಹಾಕೊಳ್ಳೋದಿಲ್ಲ, ಹೈ ಸ್ಲಿಪ್ಪರು. ಸೊ ಹಾಗಾಗಿ ನನಗೆ ಸಿಗಲಿಲ್ಲ, ನಾನು ಇದೊಂದು ಜೊತೆ ತೊಗೊಂಡೆ. ಇಲ್ಲೇ ಮನೆ ಹತ್ರ ಓಡಾಡೋದಕ್ಕೆ ಎಲ್ಲ ಚೆನ್ನಾಗಿರತ್ತೆ ಅಂತ ಇದು ಒಂಥರ ಚೆನ್ನಾಗಿ ಅನ್ನಿಸ್ತು. ಸೊ ಹಾಗಾಗಿ ಇದೊಂದು ತೊಗೊಂಡೆ. ಅಷ್ಟು ಬಿಟ್ಟರೆ ಬೇರೆ ಏನು ನಾನು ಸೊ ಇಷ್ಟು ತುಂಬ ಏನು ಶಾಪಿಂಗ್ ಮಾಡಲಿಲ್ಲ. ನಂಗೆ ಆ ಮ್ಯಾಟ್ ಒಂದು ಇಷ್ಟ ಆಯಿತು. ಆಮೇಲೆ ನನಗೆ ಇನ್ನೊಂದು ಎಸ್, ಗಾಡಿಗೆ ಒಂದು ಇದು ತೊಗೊಂಡ್ವಿ, ಏನೋ ಮಕ್ಕಳು ತೊಗೊಂಡ್ರು, ಅವ್ನು ತೊಗೊಂಡ ಹರ್ಷ. ನಾನೊಂದು ಸೆಟ್ಟು ಫೂನ್ ಸ್ಪೂನ್ದು ಒಂದು ಸೆಟ್ ತೊಗೊಂಡೆ. ಸೊ ಅದೆಲ್ಲ ಇಟ್ಬಿಟ್ಟಿದ್ದೀನಿ, ಅದೊಂದು ತೊಗೊಂಡೆ. ಇನ್ನೇನು ತೊಗೊಳ್ಳಿಲ್ಲ, ಜಾಸ್ತಿ ಏನು ಶಾಪಿಂಗ್ ಮಾಡಲಿಲ್ಲ. ಅವನಿಗೆ ಮೇಯ್ನಾಗಿ ಬೇಕಾಗಿದ್ದು ಶೂಸು, ಶೂಸ್ಗೋಸ್ಕರ ಅಂದ್ಕೊಂಡು ಹೋದ್ವಿ. ಸೊ ಅದೊಂದು ತೊಗೊಂಡೆ. ಆಮೇಲೆ ದಿಶಾಂತ್ಗೂ ವಿಡಿಯೋ ಕಾಲ್ ಮಾಡಿ ತೋರಿಸ್ದ. ಅವನು ಯಾವುದು ಸೆಲೆಕ್ಟ್ ಮಾಡಲಿಲ್ಲ, ನಾನೇ ಹೋಗಿ ತೊಗೋತೀನಿ ಅಂತ ಅಂದ. ಸರಿ ಆಯಿತು ಅಂತ ಅವನಿಗೇನು ನಾವು ತರಲಿಲ್ಲ, ನಮಗೆ ಮಾತ್ರ ತೊಗೊಂಡು ಬಂದ್ವಿ. ಸೊ ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮುಂದಿನ ಲಾಗಲ್ಲಿ ಮತ್ತೆ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿ ತನಕ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. Love you all friends.